ರಾಮನುಂ ಭರತನುಂ ತಬ್ಬಿಕೊಂಡತ್ತಂದು ಪ್ರೇಮಾಶ್ರುವುಕ್ಕಿ ನದಿಯಾಗಿ ಪರಿದಂದು ಸೀಮೆಯಂ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ ಕ್ಷೇಮವದು ಜೀವಕ್ಕೆ ಮಂಕುತಿಮ್ಮ. ಯಾವಾಗಲೂ ಕೂಡ ನಮ್ಮ ಮನಸ್ಸಿಗೆ ತುಂಬ ಹತ್ತಿರವಾದವ್ರನ್ನ ನೋಡೋಕ್ಕೋಸ್ಕರ ನಮ್ಮ ಕಣ್ಣುಗಳು ಅಥವಾ ಮನಸ್ಸು ತುಂಬ ಹಾತೊರಿತಾ ಇರುತ್ತೆ. ಅವ್ರನ್ನ ನೋಡಿದ ತಕ್ಷಣ ಒಂದ್ಸಲ ಮನ್ಸು ಮನಸ್ಸು ಒಂದ್ಸಲ ಪ್ರಫುಲ್ಲವಾಗುತ್ತೆ. ಅಂತೂ ಅದು ತಪ್ಕೊಂಡ್ಬಿಟ್ರೆ ಅಂತೂ ಒಂದ್ಸಲ ಭಾವುಕತೆ ಹೆಚ್ಚಾಗಿ ಪ್ರೇಮಾಶ್ರು ಅಂದರೆ ಪ್ರೇಮ ಬಾಷ್ಪ ಸು ಸುರಿದು ಬಿಡುತ್ತೆ. ಇದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ತಾರೆ ಭರತ. ಭರತ ರಾಮನನ್ನ ತುಂಬ ಒಂಥರ ಪ್ರೀತಿಸ್ತಾ ಇರ್ತಾನೆ. ರಾಮ ಅಂದ್ರೆ ಭಾರಿ ಅವನಿಗೆ ಒಂಥರ ಭಕ್ತಿ ಭಾವ ಕೂಡ ಹೌದು. ರಾಮನ ಅವನು ಮನವೊಲ್ಸೋಕೆ ಬರ್ತಾನೆ, ವನವಾಸದಿಂದ ವಾಪಸ್ ಬಾ, ನೀನೇ ರಾಜ್ಯಭಾರ ಮಾಡು ಅಂತ. ಆ ಮನವೊಲ್ಸೋಕೆ ಬಂದಾಗ ತಪ್ಕೊಂಡಾಗ ಅವನ ಕಣ್ಣಿಂದ ಪ್ರೇಮಾಶ್ರು ಉಕ್ಕಿ ಹರಿಯತ್ತಂತೆ. ಅದನ್ನೇ ಇಲ್ಲಿ ಉದಾಹರಣೆ ಕೊಡ್ತಾರೆ. ಈ ರೀತಿ ಒಂದು ಅದೊಂದು ಬಾಂಧವ್ಯ ಸೌಂದರ್ಯ ಅಂತ ಹೇಳ್ತಾರೆ. ಈ ರೀತಿ ಸೌಂದರ್ಯ ಎಲ್ಲರ ಜೀವನದಲ್ಲೂ ಇರಬೇಕಾಗತ್ತೆ. ಅದು ಜೀವಕ್ಕೆ ಒಂದು ರೀತಿ ಹಿತವನ್ನು ಕೊಡತ್ತಂತೆ. ಅದರಿಂದ ಈ ರೀತಿ ಹಿತವನ್ನ ನಾವೆಲ್ಲರೂ ಪಡಿಬೇಕು, ಅಂತಹ ಒಂದು ಬಾಂಧವ್ಯನ ಬೆಳೆಸ್ಕೊಳ್ಬೇಕು ನಾವು ಅಂತ ಇಲ್ಲಿ ಹೇಳ್ತಾರೆ. ತುಂಬಾ ಸತ್ಯವಾದ ಮಾತು.
ನಮಸ್ಕಾರಗಳು.
ನಮಸ್ಕಾರಗಳು.